ವಾಣಿಜ್ಯ ನಿನ್ನೆ ನಾನು ಯಾವಾಗ ಈ ಟಿ ವಿಲೆಲ್ಲ ಮಾಧ್ಯಮದಲ್ಲೆಲ್ಲ ಬಂತು, ನಾನು ಎಲ್ರಿಗೂ ಈ ವಿಷಯನ ಹೇಳಬೇಕು ಅಂತೇಳಿ ನನ್ನ ಸ್ನೇ ಮಾಧ್ಯಮ ಮಿತ್ರರು ಯಾರು ಬಂದಿದ್ರು ಎಲ್ರಿಗೂ ಕೂಡ ನಡೆದಂಥ ವಿಷಯ ಪ್ರತಿಯೊಂದು ಕೂಡ ನಿನ್ನೆ ಕ್ಲಿಯರಾಗಿ ಹೇಳಿದ್ದೀನಿ. ಆ, ನಾನು ಮಧ್ಯಕ್ಕೆ ಇವರಿಬ್ಬರು ಜಗಳವನ್ನು ಬಿಡ್ಸೋಕೆ ಹೋಗಿದ್ದು, ನಾನು ಬಿಡ್ಸೋಕೆ ಹೋಗೋದಂಥ ಸಂದರ್ಭದಲ್ಲಿ ಅವ್ರಿಗೆ ಸ್ಪೋರ್ಕ್ ಸ್ಪೂನ್ ಎರಡೂ ಕೈಯಲ್ಲಿ ಇಟ್ಕೊಂಡಿದ್ರು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಸಡನ್ನಾಗಿ ಅದು ಎತ್ತು ಟರ್ನ್ ಮಾಡಿ ಆ, ಮೇಲ್ಗಡೆ ಈ ಹಣೆ ಹತ್ರ ಒಂದು ಎಳೆದ್ರು. ಒಂದು ಈ ಮೂಗುವರೆಗೆ ಹೋಗಿದ್ದು ಬೆಂಡಿರ್ತ ಸ್ಪೋರ್ಕ್ ಸ್ಪೂನ್, ಆ ಬೆಂಡಲ್ಲಿಂದ ಎಳೆದ್ಬಿಟ್ರು. ಸೊ ಈ ಒಂದು ಸ್ಟಿಚಸ್ ಏನಾಗಿದೆ, ಇದು ಮೂಗು ಓಪನ್ ಆಗ್ಬಿಟ್ಟಿತ್ತು. ಸೊ ಈ ಮೂಗು ಓಪನ್ ಆದಾಗ ಹೆವಿ ಬ್ಲಡ್ಡು ಒಳಗಿಂದ ಇಂಟ ಕಟ್ಟಾಗಿ ಬಂದ್ಬಿಟ್ಟಿತ್ತು. ಸೊ ಅಂಥ ಒಂದು ಸಂದರ್ಭದಲ್ಲಿ ಎಲ್ಲ ದಿಗ್ಭ್ರಾಂತರಾಗಿ ಏನು ಮಾಡಬೇಕು ಅನ್ನೋದು ಗೊತ್ತಾಗಲಿಲ್ಲ. ಆ ಸಂದರ್ಭದಲ್ಲಿ ಕರೆಕ್ಟಾಗಿ ನನಗೆ ನಾನು ಮಾಜಿ ಅಧ್ಯಕ್ಷರಂತ ಸರ್ ರಾಘವೇಂದ್ರ ಅವರು, ನಾವು ಯಾವತ್ತಿದ್ರು ಅವ್ರನ್ನ ನಾವೇನೇ ಇದ್ರು ಅವ್ರನ್ನ ಕೇಳದೆ ಮಾಡಲ್ಲ ಅಂತ ಬೇಕಾದ್ರೆ ಮೀಡಿಯಾದಲ್ಲಿ ನೀವು ಚೆಕ್ ಮಾಡ್ಬೋದು. ಸಾರ್ ರಾಘವೇಂದ್ರ ಅವ್ರು ಬರೋವರೆಗೂ ನಾನು ಮೆಡಿಕಲ್ಗೆ ಹೋಗಲ್ಲ ಅಂತ ನಿಂತ್ಕೊಂಡಿದ್ದೆ, ಯಾಕಂದರೆ ಅದು ಕೂಡ ನಿಮ್ಮ ರೆಕಾರ್ಡ್ ಇದೆ. ಆ, ಅಂಥ ಸಂದರ್ಭದಲ್ಲಿ ಏನಾಗೋಯ್ತು, ಇಲ್ಲೆಲ್ಲ ಬ್ಲಡ್ ಹೆವಿ ಲಾಸ್ ಆಗ್ತಾಯಿದೆ ಅಂತೇಳಿ ಬಾಮ ಹರೀಶ್ ಅವರು ಮತ್ತು ಸಿದ್ದರಾಜ್ ಅವರು ಮತ್ತು ರೇಣು ಅವರು ನನ್ನ ಆ್ಯಂಬುಲೆನ್ಸಲ್ಲಿ ಇಮಿಡಿಯೇಟಾಗಿ ಕರ್ಕೊಂಡು ಹೋಗಿ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೊಗೊಂಡು, ಆ, ನಾನು ಇಮಿಡಿಯೇಟಾಗಿ ಅಲ್ಲಿಂದ ಬಂದು ಇಲ್ಲಿ ಡಾಕ್ಟರ್ ವೀರೇಶ್ ಸರ್ಜನ್ ಅಂತೇಳಿ ನಮ್ಮ ಮಣಿಪಾಲಲ್ಲಿದ್ದಾರೆ, ಅಲ್ಲಿ ನಾನು ಚೆಕಪ್ ಮಾಡಿಸ್ಕೊಂಡೆ ಸರ್. ಮ- ಮಂಜು ಅವರು ಇವತ್ತು ಆರು ಗಂಟೆ ಫ್ಲೈಟ್ ಬುಕ್ ಆಗಿದೆ. ಒಂದು ವೇಳೆ ನಾನೇನಾದ್ರು ಐದುವರೆಗೆ ತಿರ್ಗಾ ಗೋವಾಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತಂದರೆ ನನಗೆ ಮೆಡಿಕಲ್ ಸರ್ಟಿಫಿಕೇಟ್ ಈಗ ಕೊಡ್ತಾ ಇದ್ದಾರೆ, ಮೆಡಿಕಲ್ಗೋಸ್ಕರ ಬಂದಿದ್ದಾರೆ ಅಂತ. ನಾನು ಈಗ ಕಲೆಕ್ಟ್ ಮಾಡ್ಕೊಂಡು ಅಗೇನ್ ಗೋವಾಗೆ ಹೋಗಿ, ಆ, ಇದೇ ಕಲಂಗೋಟ್ ಏನು ಸ್ಟೇಷನ್ ಅಂಡರ್ ಬರುತ್ತೆ ಅದು, ಅಲ್ಲೇ ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕು ಅಂತಲೂ ಕೂಡ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ ಸರ್. ಇವತ್ತು ಏನು ಇಲ್ಲಿ.